Hi Rohan, ಯಾವ ಕಡೆ ರೋಹನ್?
Hi bro,
ಸೊ ಸ್ನೇಹಿತರೆ, ಯಾವ ಕಡೆ ಹೋಗ್ತಿದೀವಿ ಅಂತ ಅನ್ಕೊಂಡಿರ್ಬೋದು.
ಏನ್ ರೆಡಿ ಆಗಿ ಬಂದ್ಬಿಟ್ಟಿದೀರಾ?
ಆಕ್ಚುಲಿ ಇವತ್ತೊಂದು ವಾಟ್ಸ್ಆಪ್ ಸ್ಟೇಟಸ್ ಹಾಕಿದ್ದೆ, ಒಂದು ಬುಲೆಟ್ ರಾಕೆಟ್ ಲಾರಿ ಒಳಗ್ ಹೋಗ್ಬಿಟ್ಟಿದೆ. ತುಂಬಾ ಜನಕ್ಕೆ ನಾನು ಇದೀನೋ ಇಲ್ಲೋ ಅನ್ನೋದು ಗ್ಯಾರಂಟಿನೇ ಇಲ್ಲ. ಬಟ್ ನೋಡಿ, ನಾವು ತುಂಬಾ ಜನ ಇಲ್ಲ ಅಂತ ಅನ್ಕೊಂಡಿದ್ದಾರೆ, ಬಟ್ ನಾವು ಇದೀವಿ. ಸೊ ಹೊಸದೊಂದು ಪ್ರಯಾಣ ಸ್ಟಾರ್ಟ್ ಆಗ್ತಾ ಇದೆ.
ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ.
ಎಷ್ಟನೇ ದೇಶಕ್ಕೆ ರೋಹನ್?
ಇದು ನಾಲ್ಕನೇದಕ್ಕೆ.
ಒಂದು ನಾಲ್ಕನೇ ದೇಶಕ್ಕೆ. ಸೊ ಫೋರ್ತ್ ಕಂಟ್ರಿ ನಮ್ದು, ನಾಲ್ಕನೇ ದೇಶ ನೋಡಕ್ ಹೊರಡ್ತಾ ಇದೀವಿ. ಸೊ ಯಾವ್ದಿದು? ವ್ಯಾಗನರ್ ಬಂದಿದೆ. ಸೊ ರೋಹನ್ ಅವರೇ ಆಸೀನರಾಗಿ.
ಅಮ್ಮ,
ಸೊ ಇವಾಗ ಫುಲ್ಲು ವ್ಲಾಗಿಂಗ್ ಸೆಟಪ್ ಕಲ್ತ್ಬಿಟ್ಟು ಹಿಂದೆ ಏನೇನ್ ಆಗಿತ್ತು ಮಿಸ್ಟೇಕ್ ಇಂದ ಎಲ್ಲ ಕಲ್ತು ವಾಯ್ಸ್ ಎಲ್ಲ ಪ್ರಾಪರ್ ಮಾಡ್ಕೊಂಡಿದೀವಿ. ನೋಡಿ ರೋಹನ್ ಲಗೇಜ್ ಬೈ ಮಾಡ್ಬಿಟ್ಟಿದೀವಿ ರೋಹನ್ನ. ಫ್ಲೈಟ್ ಅಲ್ಲಿ ಹತ್ತಿಸ್ತಾರ ಇಲ್ಲ ಗೊತ್ತಿಲ್ಲ. ಸೊ ಈಗ ಮತ್ತೆ ನಮ್ಮ ಜರ್ನಿ ಪ್ರಾರಂಭ ಆಗಿದೆ, ಒಂದು ಸುದೀರ್ಘ ಪ್ರಯಾಣ. ರೋಹನ್, ಏನ್ ಅನಿಸ್ತಿದೆ?
ಓ ಸಖತ್ತಾಗಿ ಅನಿಸ್ತಾ ಇದೆ. ಇದು ನಾಲ್ಕನೇ ದೇಶ ನಮ್ದು.
ನಮಗೆ ಆಕ್ಚುಲಿ ನಿನ್ನೆ ತಾನೇ ಮಲೇಷ್ಯಾದಿಂದ ವಾಪಸ್ ಬಂದಿರೋ ಫೀಲು.
ಮೊನ್ನೆ ಥೈಲ್ಯಾಂಡ್ ಹೋಗಂಗಿತ್ತು, ನಿನ್ನೆ ಮಲೇಷ್ಯಾ ಹೋದಂಗಿತ್ತು.
ಮತ್ತೊಂದು ಸ್ನೇಹಿತರೆ, ಈ ಕೆಲಸದ ಜಂಜಾಟ, ಬದುಕ್ತಾ ಇದೀವೋ ಇಲ್ವೋ ಅನ್ನೋದು ಇದೆಲ್ಲ ಕ್ಲಾರಿಟಿ ಸಿಗದೆ ಇರೋ ಜೀವನದಲ್ಲಿ ಈ ತರ ಪ್ರಯಾಣ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಜೀವನ ಅನ್ನೋದೇ ಒಂದು ಪ್ರಯಾಣ. ಹುಟ್ಟು ಸಾವು ಇದೆರಡರ ಮಧ್ಯೆ ಒಂದು ಜರ್ನಿ ಇರುತ್ತಲ್ವಾ, ಆ ಜರ್ನಿ ಮಧ್ಯದಲ್ಲಿ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಬನ್ನಿ, ಈಗ ಏರ್ಪೋರ್ಟ್ ಕಡೆ ಹೋಗ್ತಾ ಇದೀವಿ. ದುಡ್ಡಿರೋರಿಗೆ ಮಾತ್ರ, ವಿಮಾನ ಹತ್ತೋರಿಗೆ ಮಾತ್ರ ರೋಡ್ ಚೆನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾರ್ಮಲ್ ಡೈಲಿ ಆಫೀಸಿಗೆ ಕಮ್ಯೂಟ್ ಮಾಡೋ ಜನಗಳಿಗೆ ಮಾತ್ರ ಅದೇ ರೀತಿ ಹಳ್ಳಗುಂಡಿರೋ ರೋಡು. ಏರ್ಪೋರ್ಟ್ ಹತ್ತತ್ರ ಬಂದಿದೀವಿ ನೋಡಿ. ಏರ್ಪೋರ್ಟ್ ವ್ಯೂ ತೋರಿಸ್ತೀನಿ. ಏರ್ಪೋರ್ಟ್ ವ್ಯೂ ತುಂಬಾ ಸಲ ತೋರಿಸ್ತಿದೀವಿ. ಇದೇ ಏರ್ಪೋರ್ಟ್ಗೆ ಬರ್ಬೇಕು ನಾವು ಯಾವಾಗ ಬಂದ್ರು. ನೋಡ್ಕೊಳ್ಳಿ, ಇಲ್ಲೂ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ. ಏನ್ರ ಏರ್ಪೋರ್ಟ್ ಅಲ್ಲಿ ಟ್ರಾಫಿಕ್ ಜಾಮ್ ಅನ್ನೋದಾದ್ರೆ ಬೆಂಗಳೂರಲ್ಲಿ ಮಾತ್ರ ನೋಡಪ್ಪ, ಬೇರೆ ಯಾವ ದೇಶದಲ್ಲೂ ಏರ್ಪೋರ್ಟ್ ಅಲ್ಲಿ ಟ್ರಾಫಿಕ್ ಜಾಮ್ ಆಗಲ್ಲ. ಬೆಂಗಳೂರಲ್ಲಿ ಏರ್ಪೋರ್ಟ್ ಅಲ್ಲೂ ಟ್ರಾಫಿಕ್ ಜಾಮ್ ಆಗ್ಬಿಡುತ್ತೆ. ಆಕ್ಚುಲಿ ಒಂದ್ ಹೇಳ್ಬೇಕು ಅಂದ್ರೆ ರೋಹನ್, ನಾನು ಪಾಸ್ಪೋರ್ಟ್ ಮಾಡಿಸಿದ್ದೆ ದುಬೈಗೆ ಹೋಗಕ್ಕೆ.
ಹೌದಾ?
ಹೌದು.
ಈಗ ಎಲ್ಲಿಂದ ಆಫರ್ ಬಂದಂಗಿದೆ.
ಇಲ್ಲ, ಆಫರ್ ಬಂದಿತ್ತು, ಎಲ್ಲ ಆಗಿತ್ತು. ಪಾಸ್ಪೋರ್ಟ್ ಮಾಡಿಸಿದ್ದೆ ದುಬೈ ಹೋಗೋದಕ್ಕೆ. ಆದ್ರೆ ಈ ಪ್ರಜಾಕೀಯ ಅನ್ನೋದೊಂದು ತಲೆ ಒಳಗೋಯ್ತಲ್ಲ, ಅದು ಹೋದ್ಮೇಲೆ ಅವಾಗ ಅನ್ನಿಸ್ತ ಬೇರೆ ದೇಶಕ್ಕೆ ಹೋಗೋದಕ್ಕಿಂತ ನಮ್ ದೇಶದಲ್ಲೇ ಇಟ್ಕೊಂಡು ಸ್ವಲ್ಪ ಏನಾದ್ರು ಬದಲಾವಣೆ ಮಾಡೋಣ ಅಂತ. ಸೊ
ಬೇರೆ ದೇಶಕ್ಕೆ ನೀವು ಹೋದ್ರು ನಿಮ್ನ ಒಂಥರ ಕೀಳಾಗಿ ನೋಡ್ಬಿಡ್ತಾರ.
ನೀವ್ ಒಂದ್ ಹೇಳ್ತೀನಿ ಸ್ನೇಹಿತರೆ, ನೀವು ಯಾವುದೇ ದೇಶಕ್ಕೆ ಹೋದ್ರು ನಿಮ್ ದೇಶ ನಿಮ್ ದೇಶ, ಅವ್ರ ದೇಶ ಅವ್ರ ದೇಶ, ನಿಮ್ಮನ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೋದೇ ಇಲ್ಲ ಟೆನ್ನಿಕಾಸ್ಟ್. ಏನ್ ರೋಹನ್, ಏನಂತೀಯ ನೀನ್ ಹೇಳ್ಬೇಕಪ್ಪ ಇಂಜಿನಿಯರು.
100% ಇರೋದು ಸತ್ಯ. ಎಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಈಗ ಎಲ್ಲ ಹೋದ್ರು ನಾವೇ ಮೈನಾರಿಟೀಸ್ ಆಗೋಗ್ಬಿಡ್ತೀವ.
ಸಿಂಪಲ್ ಆಗಿ ಹೇಳೋದಾದ್ರೆ ಸ್ನೇಹಿತರೆ, ನೀವ್ ಯಾವ ದೇಶಕ್ಕೆ ಹೋಗೋದ್ರು ನಿಮ್ಮನ್ನ ನೋಡಿ ಹಿಂದ್ಗಡೆ ಪಕ ಪಕ ಅಂತ ನಗಾಡ್ತಿರ್ತಾರೆ. ಯಾಕೆ ಗೊತ್ತಾ? ನೋಡ, ಒಂದ್ ದೇಶ ಬಿಟ್ಟು ದೇಶಕ್ಕೆ ಬಂದಿ, ಒಂದ್ ದೇಶದಲ್ಲಿ ಅವನಿಗೆ ಗತಿ ಇಲ್ಲ ಅನ್ಸುತ್ತೆ ಅನ್ನೋ ರೀತಿ ಫೀಲ್ ಕೊಡುತ್ತೆ. ಕಾಮನ್ ಅದು. ಸೊ ನಾವೇನು ಅಂದ್ರೆ ನಮ್ಮಲ್ಲಿ ಇದ್ದು ನಾವು ತುಂಬಾ ಜನ ನಾನು ನೋಡಿದೀನಿ ರೋಹನ್, ಇಲ್ಲಿ ಓದ್ತಾರೆ, ಇಲ್ಲಿ ತಿಂತಾರೆ, ಇಲ್ಲಿ ದುಡಿತಾರೆ, ಅವ್ರ ತಂದೆ ತಾಯಿ ಎಲ್ಲ ಇಲ್ಲಿ ಇರ್ತಾರೆ, ಬೇರೆ ದೇಶಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಬಟ್ ಅಲ್ಲಿ ಕೆಲಸ ಮಾಡಿ ವಾಪಸ್ ಬರೋರ್ಗೆಲ್ಲ ನಾವು ಹ್ಯಾಟ್ಸಪ್ ಹೇಳ್ಬೇಕು. ಬಟ್ ತುಂಬಾ ಜನ ಏನೋ ಅಲ್ಲೇ ಸೆಟ್ಲ್ ಆಗ್ಬಿಡ್ತಾರೆ ರೋಹನ್, ಇದು ನಮ್ಮ ಸಿಟಿಸನ್ಶಿಪ್ನೇ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ. ಅಂತವ್ರಿಗೆ ಒಂದು ವರ್ಡ್ ಹೇಳೋಣ ಅನ್ನಿಸ್ತು. ಬಟ್ ನಮ್ಗಂತೂ ನಮ್ ದೇಶ ತುಂಬಾ ಇಂಪಾರ್ಟೆಂಟ್ ಅಪ್ಪ. ಯಾವ ದೇಶಕ್ಕೆ ಹೋದ್ರು ಈ ದೇಶಕ್ಕೆ ನಾವು ವಾಪಸ್ ಬರ್ಲೇಬೇಕು. ಯಾಕೆಂದ್ರೆ ನಮಗೆ ನೋಡಿ ಈ ಟ್ರಾಫಿಕ್ ಜಾಮು, ಎಲ್ರೋನ್ ಹಂಪಿ ಡಂಪಿ ರೋಡ್ಸ್ ಇದೆಲ್ಲ ತುಂಬಾ ಅಡ್ಜಸ್ಟ್ ಆಗ್ಬಿಟ್ಟಿದೆ. ತಮಾಷೆ ಮಾಡ್ತಿಲ್ಲ, ಸೀರಿಯಸ್ ಆಗಿರೋ ವಿಷಯ. ಯೋಚನೆ ಮಾಡ್ಬೇಕು ಜನಪ್ರತಿನಿಧಿಗಳು. ಕಂಡಕ್ಟರ್ ಆಗ್ಬಿಟ್ಟವನೆ, ಲೆಫ್ಟಿ ಬರ್ಲಿ ರೈಟಿ ಬರ್ಲಿ ಅಂತ.
ಅಲ್ಲ ಫ್ಲೈಟಿಗೆ ತುಂಬ್ತೀಯ ಗಾಡಿನ?
ಗಾಡಿನ ಫ್ಲೈಟ್ ಎಲ್ಲ ಹಾಕೊಂಡು ಹೋಗ್ತೀವಿ. ಲಗೇಜ್ ಒಂದು ಇಳಿಸ್ಕೋಬೇಕು. ಚೆನ್ನಾಗಿತ್ತು ವ್ಯಾಗನರ್ ನೋಡಿ, ಸುಜುಕಿ ವ್ಯಾಗನರ್ ಎಲ್ಲೋ ಬೋರ್ಡು. ಗೊತ್ತಿರ್ಲಿಲ್ಲ ಎಲ್ಲೋ ಬೋರ್ಡ್ ಅಲ್ಲಿ ವ್ಯಾಗನರ್ ಇದೆ ಅಂತ. ದಯವಿಟ್ಟು ನಿನ್ ಬ್ಯಾಗ್ ಕೊಟ್ಬಿಡಪ್ಪ, ದೊಡ್ಡ ಬ್ಯಾಗು ತಗೊಬೇಕು. ಬುಕ್ ಮಾಡಿರೋದು 7-7 ಕೆಜಿ ಇಬ್ರು, ಇವನು 7 ಕೆಜಿ, ನಾನು 7 ಕೆಜಿ ಹಾಕೋಬಹುದು. ಇಲ್ಲಿ ನೋಡಿ ರೋಹನ್ ಲಗೇಜ್ ಎರಡೆರಡು ಲಗೇಜ್ ಜೊತೆ ಬಂದಿದ್ದಾನೆ. ನಂದ್ ಬಿಡಿ ಖಾಲಿ ಬ್ಯಾಗು. ಸೊ ರೋಹನ್ ಏನೋ ಸ್ಕ್ಯಾಮ್ ಮಾಡ್ತೀನಿ ಅಂತ ಹೋಗ್ತಾ ಇದ್ದಾನೆ.
7 7 ಅಲ್ಲ, ಇದು ನಂದು ಅಷ್ಟೇ. ಇದು ಕ್ಯಾಮ್ರಾ ಬ್ಯಾಗ್ ಎಕ್ಸ್ಟ್ರಾ ನಮ್ದು.
ಅದಕ್ಕೆ ಚೆಕ್ ಇನ್ ಮಾಡೋದಕ್ಕೆ ಒಂದೇ ಬ್ಯಾಗ್ ಹಾಕೊಂಡು ಇಬ್ರು ಹೋಗೋಣ ಅಂತಿದೀವಿ. ಇವನ್ ರೋಹನ್ ನ ಫಸ್ಟ್ ಕಳಿಸ್ತಾ ಇದೀವಿ. ಓಕೆ ರೋಹನ್, ಶುಭವಾಗಲಿ. ಬ್ಯಾಂಗ್ಳೂರ್ ಏರ್ಪೋರ್ಟ್ ಅಲ್ಲಿ ಇದೀವಿ ಈಗ. ಕಾಣದೂರಿನ ಕಡೆ ಮತ್ತೆ ಪ್ರಯಾಣ ಆರಂಭ. ಬನ್ನಿ ಹೋಗೋಣ. ನೆಕ್ಸ್ಟ್ ಜರ್ನಿ ಎಲ್ಲಿಗೆ ಹೋಗ್ತಿದೆ ಅಂತ ನಿಮ್ಗೆ ಲೊಕೇಶನ್ ಅಲ್ಲೇ ಗೊತ್ತಾಗತ್ತೆ. Let's go Rohan. ಶುಭೋದಯ ಸ್ನೇಹಿತರೆ, ಒಂದು ಹೊಸ ದೇಶದಲ್ಲಿದ್ದೀವಿ. ಬೆಳಗಿನ ಜಾವ 7 ಗಂಟೆ. ಸ್ನೇಹಿತರೆ ನೋಡಿ, ಸಿಮ್ ತಗೊಳಕ್ ಬಂದಿದೀವಿ. ರೋಹನ್ ಸಿಮ್ ಚೆಕ್ ಮಾಡ್ತಾ ಇದ್ದಾನೆ. ಸಿಮ್ ತಗೊಳ್ಳೋದಂತ ಗೊತ್ತಿಲ್ಲ. ನೋಡಿ ನೋಡಿ ನೋಡಿ, ಇಲ್ಲಿ ಕನ್ನಡದವ್ರು ಇದಾರೆ.
ನೋಡಿದ್ರಾ, ಕನ್ನಡದವ್ರು ಇದಾರೆ ಇಲ್ಲಿ.
ಎಲ್ಲಿಂದ ಸರ್?
ನಾನು ಮ್ಯಾಂಗ್ಳೂರ್ ಆಕ್ಚುಲಿ.
ತುಳು ಬರ್ಪುಂಡ ಅಂತ ಬರ್ಪುಂಡು, ಅರ್ಥ ಮಾಡ್ಕೊಂಡು.
ತುಳು ಸ್ವಲ್ಪ ಸ್ವಲ್ಪ, ಅಷ್ಟು ಗೊತ್ತಿಲ್ಲ. ನೀವು ಮ್ಯಾಂಗ್ಳೂರಾ?
ನಮ್ಮದು ಬೆಂಗಳೂರು, ನಿಮ್ದು ಮಂಗಳೂರು.
ನಮ್ದು ಚಿಕ್ಕಮಗಳೂರು.
ಮಂಗಳೂರು, ಚಿಕ್ಕಮಗಳೂರು. ವಾವ್. ನೀವು ಎಷ್ಟು ದಿವಸ ಇದ್ದೀರಾ? ಲಾಂಗ್ ಟೈಮಾ, ಶಾರ್ಟ್ ಟೈಮಾ?
ನಾವು ಇಲ್ಲಿ ಬರೀ 7 ದಿವಸ ಇರ್ತೀವಿ.
7 ದಿವಸ. 7 ಡೇಸ್ಗೆ 8 GB ನೋಡಿ ಸಾಕಾಗುತ್ತಾ ನಿಮ್ಗೆ?
ಯಾಕೆ ಬೆಸ್ಟ್ ಇದೆ? 8 GB ಸಾಕಾಗುತ್ತಾ?
ಅಂದ್ರೆ ಎಲ್ಲಾ ಕಡೆ ವೈಫೈ ಇರುತ್ತೆ, ಮಾಲ್ಸ್ ಅಲ್ಲಿ, ಟೂರಿಸ್ಟ್ ಪ್ಲೇಸ್ ಅಲ್ಲಿ, ನಿಮ್ಮ ಹೋಟೆಲ್ ಅಲ್ಲೆಲ್ಲ. ಹೊರಗಡೆ ಡೇಟಾ ಬೇಕಾ ನಿಮ್ಗೆ ಅಷ್ಟೇ.
ಓಕೆ.
ಸ್ನೇಹಿತರೆ, ಇಮಿಗ್ರೇಷನ್ ಎಲ್ಲ ಪಾಸ್ ಆಗಾಯ್ತು. ಸೊ ಸೆಕ್ಯೂರಿಟಿ ಚೆಕಿಂಗ್ ಆಗಿದೆ. ಈಗ
ಕಸ್ಟಮ್ಸ್ ಬೇರೆ ಹೋಗ್ಬೇಕು.
ಕಸ್ಟಮ್ ನೆಕ್ಸ್ಟ್ ಬ್ರೋ.
ಹೌದು,
ಕಸ್ಟಮ್ ಆದ್ಮೇಲೆ ಅಧಿಕೃತವಾಗಿ ಈ ದೇಶದೊಳಗೆ ನಮ್ಗೆ ಎಂಟ್ರಿ ಕೊಡ್ತಾರೆ. ಗೊತ್ತಾಗ್ತಿದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮ್ಗೆ ಯಾವ ದೇಶ ಅಂತ ನನಗೆ ಗೊತ್ತು.
ತಿಂಕ್ ಮಾಡಿ
ಬನ್ನಿ ಹೋಗೋಣ. ಎಲ್ರು ಇಲ್ಲಿ ಏನಾದ್ರು ಇದು ತರ ಕಾಮನ್ ದೇಶ ಆಗ್ಬಿಟ್ಟಿದೆ ನಮ್ಮ ಇಂಡಿಯನ್ಸ್ಗೆ. ತುಂಬಾ ಜನ ವರ್ಕ್ ಮಾಡ್ತಾ ಇದಾರೆ. ಸ್ನೇಹಿತರೆ, ಅಫಿಷಿಯಲ್ ಆಗಿ ಎಂಟ್ರಿ ಆಗಿದೀವಿ. ಕಸ್ಟಮ್ ಕ್ಲಿಯರ್ ಎಲ್ಲ ಆಗಿದೆ.
ಏನೋ ಅನ್ಕೊಂಡ್ಬಿಟ್ಟಿದ್ದೆ.
ಏನೋ ಅನಿಸ್ತಿದೆ, ನೋಡೋಣ. ಸೊ ರೋಹನ್ ಆಲ್ರೆಡಿ ಬಸ್ಸಲ್ಲಿ ಆಸೀನ ಆಗ್ಬಿಟ್ಟಿದ್ದಾನೆ. ದುಬೈಯಲ್ಲಿ ಏನು ಅಂದ್ರೆ ವೆರಿ ಲಿಮಿಟೆಡ್ ಅಕ್ಸೆಸ್ ವಿಡಿಯೋಗ್ರಫಿಗೆ, because ಯಾರು ಕಂಪ್ಲೇಂಟ್ ಮಾಡಿದ್ರೆ ಡೈರೆಕ್ಟ್ ಆಗಿ ಒಳಗಾಕ್ಬಿಡ್ತಾರಂತೆ. ಸೊ ಹಾಗಾಗಿ ನಾವು ಒಂದ್ ಸ್ವಲ್ಪ ಲಿಮಿಟೆಡ್ ಆಗಿ ರೆಕಾರ್ಡ್ ಮಾಡ್ತಾ ಇದೀವಿ. ಸೊ ನಿಮಗೆ ಏನ್ ಎಕ್ಸ್ಪೀರಿಯನ್ಸ್ ಆಗಿದೆ, ಹಾರ್ಶ್ ಎಕ್ಸ್ಪೀರಿಯನ್ಸಸ್ ವಿಡಿಯೋ ರೆಕಾರ್ಡಿಂಗ್ ಮಾಡುವಾಗ, ವ್ಲಾಗಿಂಗ್ ಮಾಡುವಾಗ, ಕಮೆಂಟ್ ಮಾಡಿ. ಸೊ ಸ್ನೇಹಿತರೆ, ಅಲ್ಲಿ ಬಸ್ ಹತ್ತಿದ್ದು ಎತಿಹಾಡ್ ಏರ್ವೇಸ್ ಬಸ್ಸು ತಗೊಂಬಂದು ಇಲ್ಲಿ ನಿಲ್ಸಿದಾರೆ ನೋಡಿ. ಈ ಪ್ಲೇಸ್ ಅಲ್ಲಿ ನಿಲ್ಸಿದೀವಿ. ಆಲ್ ವಸಾಲ್ ಸೆಂಟರ್ ಅಂತೆ. ರೋಹನ್ ನೋಡಿ ಅಲ್ಲಿ ಕಾಯ್ತಾ ಇದ್ದಾನೆ. ರೋಹನ್, ಎಲ್ಲಿಗೆ ರೋಹನ್ ಪ್ರಯಾಣ?
ಏನ್ ಗುರು ಬಿಸಿಲು.
ಬಿಸಿಲು ಮಾತ್ರ ನೆತ್ತಿ ಸುಡ್ತಾ ಇದೆ. ನಾನ್ ಫುಲ್ ಅರೇಬಿಕ್ ಸ್ಟೈಲಿಗೆ ಕನ್ವರ್ಟ್ ಆಗ್ಬಿಟ್ಟಿದೀನಿ. ಏನ್ ಬ್ರೋ, are from Arabia ಅಂತ ಕೇಳ್ದ ಅವನು. Okay, will walk Nataraja Express.
ಏನ್ ಮಾಡೋಣ?
No issue sir, will go to metro. So ಸ್ನೇಹಿತರೆ, ನನ್ ಕಲರ್ನ ನೋಡ್ಕೊಂಬಿಡಿ. ಏನ್ರ ಈ ಕಲರ್ ಇರಲ್ಲ ನಾನು. Full colour change ಆಗೋ ಸಾಧ್ಯತೆ ಅಲ್ಲ, ಚೇಂಜ್ ಆಗೇ ಆಗುತ್ತೆ. ರೋಹನ್ ನೋಡಿ, ನಿನ್ನೆ ಫೇಶಿಯಲ್ ಎಲ್ಲ ಮಾಡ್ಕೊಂಡಿದ್ದ. ಇಲ್ಲಿ ತೋರ್ಸ್ಬಿಡು ಬ್ರೋ, ಫೇಸ್ ಒರಿಜಿನಲ್ ಕಲರ್ ತೋರ್ಸ್ಬಿಡು.
ಒರಿಜಿನಲ್ ಕಲರ್
ಇದು ಒರಿಜಿನಲ್ ಕಲರು. ಎಲ್ಲಿದೀವಿ ಅಂತ ನೋಡ್ತಾ ಇದೀರಾ? ಮರುಭೂಮಿಲೇ ಒಂದು ಮಾಯಾ ನಗರಿನೇ ಸೃಷ್ಟಿಸ್ಬಿಟ್ಟಿದಾರೆ ಆಕ್ಚುಲಿ. ಏನ್ ರೋಹನ್?
ತುಂಬಾ ಏನಂತಾರೆ, ಮೈಂಡ್ ಬ್ಲೋನ್ ಆಗ್ಬಿಡುತ್ತೆ ಒಂದ್ಸತಿ ನೋಡ್ಬಿಟ್ರೆ ಸಿಟಿನ.
ಆಕ್ಚುಲಿ ನೋಡಿ, ನಾವಿರೋದು ಆಕ್ಚುಲಿ ಈಗ ಮೆಟ್ರೋ ಸ್ಟೇಷನ್. ನೋಡಿ ಎಷ್ಟು ಸುಸಜ್ಜಿತವಾಗಿದೆ ಎಲ್ಲ. Actually completely air condition actually. ನೋಡಿ ಇದೆಲ್ಲ ಡೋರ್ಸ್. ಮೆಟ್ರೋ ಬಂದ್ಮೇಲೆ ತೋರಿಸ್ತೀನಿ. ಸೊ ತುಂಬಾ ಪ್ರಾಪರ್ ಆಗಿ ಪ್ಲಾನ್ ಮಾಡಿದಾರೆ ಎಲ್ಲ. ಹೊರಗಡೆಯಿಂದ ಬಿಸಿಲೇ ಒಳಗ್ ಬರಬಾರ್ದು ಆತರ ಮಾಡಿದಾರೆ.
ಆ ತರ ಪ್ಲಾನ್ ಮಾಡ್ಬಿಟ್ಟಿದ್ರ.
ಲೈಟ್ ಮಾತ್ರ ಒಳಗ್ ಬರುತ್ತೆ, ಬಿಸಿಲು ಒಳಗ್ ಬರಲ್ಲ.
ಸ್ನೇಹಿತರೆ, ಇವತ್ತಿನ ನಮ್ಮ ಜರ್ನಿ ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ನಾವೀಗ ದುಬೈ ಬಂದು ತಲುಪಿದ್ದೀವಿ. ಈಗ ನಾವು ನಮ್ಮ ಹೋಟೆಲ್ ಕಡೆ ಹೋಗ್ತಾ ಇದ್ದೀವಿ. ನಾಳೆ ಮತ್ತೊಂದು ಫ್ರೆಶ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀವಿ. ನಿಮ್ಮ ಪ್ರೀತಿ, ವಿಶ್ವಾಸ ಹಾಗೂ ಸಹಕಾರ ಹೀಗೆ ಇರಲಿ. ಧನ್ಯವಾದಗಳು.
ಅಲ್ಲಿಲ್ದರ್ಗಕ್ಕಿ ಹಪ್ಳ ಕೊಟ್ಟು ನೋಡಣ್ಣ, ರಾಗಿ ಮುದ್ದೆ ಮುರಿದು ನೀನು ಬಾಯಿಗೆ ಕಣ್ಣ, ಪಕ್ಕದಲ್ಲಿ ಹಪ್ಳವ ಮುರಿದು ತಿನ್ನಣ್ಣ, ಮಗ್ಲಲ್ಲಿ ಉಪ್ಪಿನಕಾಯ ನೆನ್ಕೊಂಡು ನೋಡಣ್ಣ. ಜಗ್ಗನ ಕಣ್ಣ ಕಣಕ ಜಗ್ಗನ ಕಣ್ಣ, ಚಚ್ಚಡಗಣ್ಣ ಕಣಕ ಚಡಗಣ್ಣ ಕಣ್ಣ, ಜಗ್ಗನ ಕಣ್ಣ ಕಣಕ ಜಗ್ಗನ ಕಣ್ಣ, ಒಂದು ಹೆಣ್ಣು ಎಲ್ಲಿ ಬದಿ ಕುಂತು ನೋಡಣ್ಣ. ಜಗ್ಗನ ಕಣ್ಣ ಕಣಕ ಜಗ್ಗನ ಕಣ್ಣ, ಜಗ್ಗನ ಕಣ್ಣ ಕಣಕ ಜಗ್ಗನ ಕಣ್ಣ ಜಗ್ಗನ ಕಣ್ಣ.